ಮಳೆಗಾಳಿಗೆ ನೆಲಕ್ಕೆ ಉರುಳಿದ ಸಿಎಂಆರ್ ಟಮೊಟೊ ಮಂಡಿ ಶೆಡ್ ಸುಮಾರು ಹತ್ತು ಲಕ್ಷ ನಷ್ಟ ಹಲವು ವಾಹನಗಳು ಜಕ್ಕಂ ಮಳೆ ಗಾಳಿ ಹೊಡೆತಕ್ಕೆ ಬೃಹತ್ ಟಮೊಟೊ ಮಂಡಿ ಶೆಡ್ ನೆಲಕ್ಕೆ ಉರುಳಿ ಸುಮಾರು ಹತ್ತು ಲಕ್ಷ ನಷ್ಟ ಉಂಟಾಗಿ ಹಲವಾರು ವಾಹನಗಳು ಜಕ್ಕಂಗೊಂಡಿರುವ ಘಟನೆ ಸೋಮವಾರ ಸಂಜೆ ಕೋಲಾರ ಎಪಿಎಂಸಿ ಮಾರುಕಟ್ಟೆ ಬಳಿ ನಡೆದಿದೆ ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಂಡಿ ಮಾಲೀಕ ಸಿಎಂಆರ್ ಶ್ರೀನಾಥ್ ಮಾತನಾಡಿ ಸುಮಾರು ಆರು ವರ್ಷಗಳ ಹಳೆಯದಾದ ಮರ ಹಾಗೂ ಜಿಂಕ್ ಶೀಟ್ಗಳಿಂದ ನಿರ್ಮಿತವಾದ ಹಳೆಯ ಶೆಡ್ ನೆಲಕ್ಕೆ ಉರುಳಿದ್ದು ಅದರ ಅಡಿಯಲ್ಲಿದ್ದ ಸುಮಾರು ಐದು ಲಕ್ಷ ಬೆಲೆ ಬಾಳುವ ಟೊಮ್ಯಾಟೊದೊಂದಿಗೆ ನೆರಳಿಗೆ ನಿಲ್ಲಿಸಿದ್ದ ಕಾರು ಎರಡು ಆಟೋಗಳು ಮತ್ತು ಹಲವಾರು ದ್ವಿಚಕ್ರ ವಾಹನಗಳು ಹಾಳಾಗಿವೆ ಅಂತ ವಿವರಿಸಿದರು ಪ್ರಕೃತಿ ವಿಕೋಪಕ್ಕೆ ಹಳೆ ಶೆಡ್ ಸೇರಿದಂತೆ ಸುಮಾರು ಮೂವತ್ತು ಟನ್ ಟೊಮೊಟೊ ಬೆಲೆ ಸೇರಿದಂತೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ನಷ್ಟ ಆಗಿದ್ರು ಯಾವುದೇ ಪ್ರಾಣಹಾನಿ ಆಗಿಲ್ಲ ಯಾರಿಗೂ ತೊಂದರೆ ಆಗಿರುವುದು ಸಮಾಧಾನ ತಂದಿದೆ ರೈತರು ತಂದಿದ್ದ ಟೊಮೊಟೊ ಬಿಕರಿಯಾಗಿದ್ದು ಖರೀದಿಗಾಗಿ ತೊಂದರೆ ಆಗಬಾರದು ಅಂತ ತಕ್ಷಣ ನೆಲಕ್ಕೆ ಉರುಳಿರುವ ಶೆಡ್ ತೆರವುಗೊಳಿಸಿ ಟೊಮೊಟೊ ಸಾಗಾಟಕ್ಕೆ ತಾವು ಕಾರ್ಯಪ್ರವೃತ್ತರಾಗಿ ಪ್ರಹೂರ್ತರಾಗಿ ಗತಿಯಲ್ಲಿ ಕೆಲಸ ಪ್ರಾರಂಭಿಸಿದ್ದೇವೆ ಎಂದು ತಿಳಿಸಿದರು ಸಹ ಸ್ಟಾಡಿ ಮೇಲೆ ಮತ್ತೆ ಆಟೋಮ್ಯಾಟಿಕ್ ಆಗಿ ನಾಲ್ಕು ರೋಡ್ ಅಲ್ಲಿ ಹಾಗಾಗಿ ಯಾರು ಜನನೂ ಅದು ಅಷ್ಟೊತ್ತಿಗೆಲ್ಲನೂ ಆ ರಮ್ಸುಕೇಲ ಒಂದೆಡೆ ಬಂದಿದ್ರು ಹಾಗಾಗಿ ಐಟು ಇದರಿಂದ ಯಾರು ಏನೋ ತನಿಖೆ ಅಲ್ಲಿ ತೊಂದರೆ ಆಗಿಲ್ಲ ಆ ಥರದ್ದು ಯಾವುದೇ ಪ್ರಾಣಹಾನಿ ಆಗಲಿ ಅದನ್ನು ಯಾವುದೇ ಸಮಸ್ಯೆ ಆಗಿಲ್ಲ ಅದು ಕೂಡ ಟೊಮೆಟೊ ಪ್ರತ್ಯು ಸಹ ಅಲ್ಲಿ ಸಿಕ್ಕಾಪಟ್ಟಿದೆ ಜೊತೆಗೆ ಜೊತೆಗೆ ಟೂ ವೀಲರ್ಗಳಿರ್ತವೆ ಅದು ಕೆಂಪು ಅಲ್ಲೇ ಸಿಕ್ಕಿದೆ ಇನ್ನು ಕೆಲವೊಂದು ಮಳೆಯನ್ನು ಕಡಿಮೆ ಆಗೀಕರಣ ಮಾಡಬೇಕಾಗುತ್ತೆ ಟೊಮೆಟೊ ಮಾಡಬೇಕು ಕೆಳಗಡೆಯೂ ಹರಾಜಾದ ನಂತರ ಮತ್ತೆ ಅದನ್ನು ಇನ್ನೊಂದು ಗಾಡಿಗೆ ಲೋಡ್ ಲೋಡ್ ಮಾಡಬೇಕು ಆ ಸಮಯದಲ್ಲಿ ಎಷ್ಟು ಅದೊಂದು ಒಗ್ಗಟ್ಟನ್ನು ಎತ್ತ ಸಿಕ್ಕಿಲ್ಲ ನೋಡಬೇಕು ಎಲ್ಲಾನು ಶೀಟಲ್ಲಿ ತೆಗೆಬೇಕು ಇಲ್ಲ ಇಲ್ಲ ಗಾಯದ್ರಿಗೆ ಯಾರು ಇಲ್ಲೇ ಇಲ್ಲ ಎಲ್ಲ ಹೊರಗಡೆ ಮಾಡಿ ಎಲ್ಲರೂ ಹೊರಗಡೆ ನೋಡಿದ್ದಾರೆ ಯಾವಾಗಲಾಗುತ್ತಿಲ್ಲ ಅದೇ ಆ ಸಾಮಾನ್ಯ ಸಾಮಾನಿದೆ ಅದು ಹಾಳಾಗುತ್ತೆ ಆ ಶೀಟೆಲ್ಲ ಬಿಚ್ಚಿನ ಗೊತ್ತಾಗ್ತದೆ ಎಷ್ಟು ಟೊಮೆಟೊ ಹಾಳಾಗಿದೆ ಅಥವಾ ಏನು ಗಾಡಿ ಮುಖ್ಯಾಗಿದೆ ಅಥವಾ ಮೆಪ್ಪ ಏನು ಹಾಳಾಗಿದೆ ಅನ್ನೋದು ಅವಾಗ ಗೊತ್ತಾಗ್ತದೆ ಇನ್ನು ಈಗ ಮುಖ್ಯ ಕೊಡಬೇಕಾದರೆ ಈಗ ಮಾಡಬೇಕು ಹಾಗಾಗಿ ಇದು ಸುಮಾರೊಂದು ಏಳು ಎಂಟು ಜನ ಮುಖ್ಯ ಆಗಬೇಕು ಅಷ್ಟು ಆಮೇಲೆ ನೆಲಕ್ಕೆ ಎಲ್ಲೂ ಸ್ವಲ್ಪ ಗಾಳಿ ವಿಸ್ತೃತ ಗಾಳಿ ಮಟ್ಟ ಇರ್ತಕ್ಕಂಥ ಮರುಗಳಿಗೆ ತೆಂಗಿನ ಮರುಗಳಿಗೆ ಬೋದಿಲ್ಲ ಆ ನಿರ್ದೇಶಿಸುವಂಥ ಗಾಳಿ ಕೂಡ ಅದು ಹೇಳ್ತಿತ್ತು ಕೆಳಿತು ಗಾಳಿ ಕೂರೋದ್ರಿಂದ ಆಗಿದೆ ಈ ಸಮಯದಲ್ಲಿ ನನಗಂತೂ ಯಾರೂ ಇದು ತೊಂದರೆ ಆಗಿಲ್ಲ ಅನ್ನೋದೇ ಒಂದು ಸಮಾಧಾನ ಯಾರೋ ಎಲ್ಲ ಜನಗಳೇ ಆಗಿರಲಿಲ್ಲ ಉಪ್ರ ಕೆಲಸ ಮಾಡ್ತಾ ಇದ್ದವರು ಆ ಶಬ್ದಕ್ಕೆಲ್ಲ ಹೊರಗಡೆ ಬಂದಿರೋದ್ರಿಂದ ಯಾರಿಗೂ ಏನಂತ ಸಮಸ್ಯೆ ಆಗಿರಲಿಲ್ಲ ಹಾಗಾಗಿ ಸ್ವಲ್ಪ ಹಾಳಾಗಿದೆ ಅಂದರೆ ಸ್ವಲ್ಪ ನೋಡಬೇಕು ಅಂದಾಜು ಮಾಡಬೇಕು ಯಾಕಂದರೆ ಟೊಮೆಟೊ ಎಷ್ಟು ಹಳ್ಳ ಸಿಕ್ಕಾಕೊಂಡಿದೆ ಅದನ್ನು ನಿಧುವಾಗಿದ್ದೀರಾ ಎದ್ದು ಹಳೇದಿತ್ತು ಸುಮಾರೊಂದು ಎರಡು ಮೂರು ಲಕ್ಷ ನಾಲ್ಕು ಎರಡು ಲಕ್ಷ ತನಕ ಆಗಿರ್ಬೋದು ಹಾಳಾಗಿರಬೇಕಂತ ಇಲ್ಲ ಮಳೆ ಕಡಿಮೆ ಅಂದರೆ ಹೀಗೆ ಅದನ್ನ ಮುಗಿಬೇಕಂತ ಮಾಡಿದೆ ಯಾಕಂದರೆ ಟೊಮೆಟೊ ಹಾಳಾಗಿ ಟೊಮೆಟೊ ಬಿಡೋಂಗಿಲ್ಲ ಬೇರೆ ಉಸ್ತುವಾದರೆ ಪರವಾಗಿಲ್ಲ ಬೇಕಾದ ನಾಳೆ ನಾಳೆದಾದರೆ ಟೊಮೆಟೊ ಆದಮೇಲೆ ಇವತ್ತು ನೋಡಲೇಬೇಕಿತ್ತು ಅದನ್ನು ಚಿಕ್ಕ ಕೊಟ್ಟರೆ ನಾಳೆ ಬೆಳಿಗ್ಗೆ ಆದರೆ ಪುರಾಕ ಬೆಳಗಿಬೇಕಾದ್ರೆ ಎರಡು ಮೂರು ದಿವಸ ಆಗಲ್ಲ ಇವೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅವರಿಗೆ ಆಗಲಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ತೆಗೆದು ಮತ್ತೆ ಸಪ್ರೇಟ್ ಮಾಡಿ ಅದು ಬೆರಿದಾರ್ ಟೊಮೆಟೊ ಟೊಮೆಟೊ ರೈತ ಹರಾಜಾಗಿದೆ ರೈತ ಹರಾಜು ಬರಿದಾರ್ ಬಂದಿದೆ ಬೆರಿದಾರ ಟೊಮೆಟೊ ಸಿಕ್ಕಾಬೋದು ಹಾಗಾಗಿ ಅದು ಯಾರ್ದಾದ್ರು ಕೂಡ ಎಷ್ಟು ನೋಡಿದ ಸುಮಾರೊಂದು ಮೂರು ಎರಡು ಸಾವಿರ ಮೂರು ಸಾವಿರ ಬಾಕ್ಸ್ ಕಲಿಯೋದು ಮೂರು ಸಾವಿರ ಬಾಕ್ಸ್ ಒಟ್ಟಾರೆ ಅದು ಬಿದ್ದ ಒಂದು ಸಮಾಧಾನ ಯಾರಿಗೂ ಆಗಿದ್ದಿಲ್ಲ ಆಮೇಲೆ ಆ ಶಬ್ದ ಹಿಂಚಿತ ಆದ್ರಿಂದ ಆ ಶಬ್ದ ಬರ್ತದೆ ಅಲುಗಾಡೋಷ್ಟೊತ್ತು ಸುತ್ತ ಸಹಜವಾಗಿ ಶಬ್ದ ಬರ್ತದೆ ಆಮೇಲೆ ಗಾಳಿ ಬಿಸಿ ಬಿಸಿ ಆ ಶೀಟಲು ಆರಾಡೋದು ಮಾಡ್ತದೆ ಆ ಆಗ ಶಬ್ದಕ್ಕೇನೆ ಎಲ್ಲ ಹೊರ್ಗಡೆ ಹೋಗ್ತಿದ್ದಾರೆ ಹಾಗಾಗಿ ಯಾರು ಕಾಣ ಆಗಲಿ ಅದು ಯಾವುದೇ ಗಾಳಿ ಅದು ತೊಂದರೆ ಆಗಲಿಲ್ಲ ಅಂದರೆ ಸ್ವಲ್ಪ ಅಲ್ಲಿ ಒತ್ತೊಂಬಿಸ್ಬೇಕು ಹಾಗಾಗಿ ಈ ಸಮಯಕ್ಕೆ ಅಂಥ ಮಳೆ ಅಂತೂ ಇಲ್ಲ ಸ್ವಲ್ಪ ಗಾಳಿ ಯಥೇಚ್ವಾಗಿ ಗಾಳಿ ಬಂದಿದೆ ಮಳೆ ಆದರೂ ಬಂದಿದ್ದರೆ ಒಂದು ಸಮಾಧಾನ ಆಗುತ್ತೆ ಯಥೇಜ್ವಾದ ಬಿಸಿ ಗಾಳಿಲ್ಲ ತೊಂದರೆ ಆಗಿದೆ ಪ್ರಕೃತಿ ವಿಕೋಪಗಳೇನು ಮಾಡಲಿಕ್ಕಾಗತ್ತೆ ಸಹಜವಾದಂಥ ಒಂದು ಪ್ರೀತಿ ಸಿಗುತ್ತಂಗಾಗಿದೆ ನಿರೀಕ್ಷೆ ಮಾಡಿರಲಿಲ್ಲ ಯಾಕೆಂದರೆ ಸುಮಾರು ಒಂದು ವರ್ಷದಿಂದ ಮಳೆನೇ ಇಲ್ಲ ಗಾಳಿನೂ ಇಲ್ಲ ಹಾಗಾಗಿ ಅಂತ ಗಾಳಿ ಮಳೆ ಬೀಳ್ತದೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಹಾಗಾಗಿ ಇವತ್ತು ಥರ ಅನಾಹುತ ಆಗಿದೆ